ಸಾರ್ವಜನಿಕರಿಗೆ ಪಿತ್ತಕೋಶ ಪ್ಯಾನ್ಕ್ರಿಯಾಸ್ ಮೂತ್ರಕೋಶ ಮೂತ್ರನಾಳ ಕಲ್ಲಿನ ಕುರಿತು ಸಾರ್ವಜನಿಕರಿಗೆ ಉಚಿತ ತಪಾಸಣೆ ಜಾಗೃತಿ ಅಭಿಯಾನ ಪುಣ್ಯ ಆಸ್ಪತ್ರೆ ವತಿಯಿಂದ ಜನರಿಗೆ ದೇಹದಲ್ಲಿ ಸ್ಟೋನ್ ಕಲ್ಲುಗಳು ಶೇಖರಣೆಯಾಗಿ ಮಾನವನ ದೇಹಕ್ಕೆ ತೊಂದರೆ ಉಂಟು ಮಾಡುತ್ತದೆ ಆದ್ದರಿಂದ ಸಾರ್ವಜನಿಕರಿಗೆ ಸ್ಟೋನ್ ಕುರಿತು ಅರಿವು ಮತ್ತು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಕಿಡ್ನಿ ಸ್ಟೋನ್ ಪಿತ್ತಕೋಶ ಕಲ್ಲು ಅಂಗದಲ್ಲಿ ಪ್ಯಾನ್ಕ್ರಿಯಾಸ್ ಕಲ್ಲು ಮೂತ್ರಕೋಶ ಮೂತ್ರನಾಳದಲ್ಲಿ ಸಾಮಾನ್ಯವಾಗಿ ದೇಹದಲ್ಲಿ ಸಂಗ್ರಹವಾಗುತ್ತದೆ ಇದರ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಪುಣ್ಯ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿ ರವರು ಡಾಕ್ಟರ್ ಪುಣ್ಯಾವತಿ ನಾಗರಾಜ್ರವರು ಡಾಕ್ಟರ್ ಕುಶಲ್ ಡಾಕ್ಟರ್ ಅನಿಲ್ ಕುಮಾರ್ ಡಾಕ್ಟರ್ ನಿಶೋರ್ ಹಾಗೂ ಡಾಕ್ಟರ್ ರಕ್ಷಿತಾ ರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು ನಮಸ್ತೆ ಡಾಕ್ಟರ್ ನಾಗರಾಜ್ ಪುಟ್ಸ್ವಾಮಿ ಪುಣ್ಯ ಹಾಸ್ಪಿಟಲ್ ಮ್ಯಾನೇಜಿಂಗ್ ಡೈರೆಕ್ಟರ್ ನಾನು ನಗರದಲ್ಲಿ ಇವತ್ತಿನ ದಿವಸ ಇವಾಗ ಆ್ಯಕ್ಚುಲಿ ಸೆವೆಂತ್ ಆಫ್ ಏಪ್ರಿಲ್ ಬಂದು ವರ್ಲ್ಡ್ ಹೆಲ್ತ್ ಡೇ ಅಂತ ಮಾಡ್ತೀವಿ ಅದ್ರ ಪ್ರಯುಕ್ತವಾಗಿ ಟ್ವೆನ್ ಟ್ವೆಲ್ತ್ ಆಫ್ ಏಪ್ರಿಲ್ ಶನಿವಾರ ಆಗಿರುವಂಥದ್ದು ನಮ್ಮಲ್ಲಿ ಒಂದು ಸ್ಟೋನ್ ಕ್ಯಾಂಪ್ ಅಂತ ಮಾಡಿದ್ದೀವಿ ಸ್ಟೋನ್ಸ್ ಅಂದರೆ ಪಿತ್ತಕೋಶದಲ್ಲಿ ಮೆದೋಜಿರಕಾಂಗ ಅಂದರೆ ಪ್ಯಾನ್ಕ್ರಿಯಾಸಲ್ಲಿ ಗಾಲ್ ಬ್ಲಾಡ್ರಲ್ಲಿ ಕಿಡ್ನಿಯಲ್ಲಿ ಯುರೇಟ್ರಲ್ಲಿ ಮತ್ತು ಬ್ಲಾಡರ್ಗಳಲ್ಲಿ ಯುರೇನರ್ ಬ್ಲಾಡ್ ಎಲ್ಲಿ ಕಲ್ಲಾಗಿದ್ದರೂ ಆ ಅಂಥ ಪೇಷೆಂಟ್ಗಳು ಬಂದು ನಮ್ಮ ಸಲಹೆ ಸೂಚನೆಗಳು ತೊಗೊಂಡೋಗುವಂಥದ್ದು ಮೆಡಿಸಿನ್ಸ್ ತೊಗೊಂಡು ಹೋಗುವಂಥದ್ದು ಮತ್ತು ಇನ್ವೆಸ್ಟಿಗೇಷನ್ಸು ಸ್ಕ್ಯಾನಿಂಗ್ ಆಗಿರ್ಬೋದು ಇ ಸಿ ಜಿ ಎಕ್ಸ್ರೇಸು ಮತ್ತು ಬ್ಲಡ್ ಟೆಸ್ಟು ಇವತ್ತೆಲ್ಲ ಉಚಿತವಾಗಿ ನಮ್ಮ ಆಸ್ಪತ್ರೆಯಲ್ಲಿ ಪುಣ್ಯ ಹಾಸ್ಪಿಟಲಲ್ಲಿ ಮಾಡ್ತಾ ಈಗ ಕಿಡ್ನಿಯಲ್ಲಿ ಸ್ಟೋನ್ ಯಾಕಾಗುತ್ತೆ ಮೂತ್ರ ನಾಳದಲ್ಲಿ ಅಥವಾ ಮೂತ್ರಕೋಶದಲ್ಲಿ ಯಾಕಾಗುತ್ತೆ ಅಂದ್ಬಿಟ್ಟು ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ ಬೇಸಿಕಲಿ ಹಾರ್ಡ್ನೆಸ್ ಆಫ್ ಯೂರಿನೇಷನ್ ಅಂದರೆ ಕಾನ್ಸಂಟ್ರೇಷನ್ ಲವಣಾಂಶ ಜಾಸ್ತಿ ಆಗಿರೋದರಿಂದ ಅದರಲ್ಲಿ ಕಲ್ಲುಗಳಾಗ್ಬೋದು ಅದನ್ನು ಕಡಿಮೆ ಮಾಡಿಕೊಳ್ಳೋ ರೀತಿಯಲ್ಲಿ ಕೆಲವು ಸಲ ಮೆಟಬಾಲಿಕ್ ಇಂಬ್ಯಾಲೆನ್ಸ್ ಆಗ್ತದೆ ಕ್ಯಾಲ್ಸಿಯಂ ಅತಿಯಾಗಿ ನಮ್ಮ ದೇಹದಲ್ಲಿ ಇರ್ತದೆ ಏನೋ ಬ್ರೇಕ್ ಡೌನ್ ಆಫ್ ಕ್ಯಾಲ್ಶಿಯಮ್ ಆಫ್ ಬೋನ್ಸ್ ಅಂತನೋ ಇರ್ತದೆ ಅಂಥ ಸಮಯದಲ್ಲಿ ಕ್ಯಾಲ್ಸಿಯಂ ರಿಚ್ ಸ್ಟೋನ್ಸ್ ಅಂತ ಆಗ್ಬೋದು ಅಥವಾ ನಮ್ಮ ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಅಥವಾ ಆಕ್ಸಿಲೇಟ್ ಅಂಶಗಳು ಸ್ವಲ್ಪ ಬೇರೆ ಕಾರಣಗಳಿಂದ ಹೆಚ್ಚಿಗೆ ಆದರೆ ಅದಕ್ಕೆ ರಿಲೇಟೆಡಾಗಿ ಕಿಡ್ನಿಯಲ್ಲಿ ಸ್ಟೋನ್ಸ್ಗಳಾಗ್ಬೋದು ಮುಖ್ಯವಾಗಿ ಏನು ಹೇಳ್ಬೋದು ಅಂತಂದರೆ ಸ್ವಲ್ಪ ಹೇರಳವಾಗಿ ನೀರು ಕುಡಿಯುವಂಥದ್ರಿಂದ ಕಿಡ್ನಿಯಲ್ಲಿ ಮತ್ತು ಮೂತ್ರನಾಳಗಳಲ್ಲಿ ಕಲ್ಲಾಗುವಂಥ ಸಾಧ್ಯತೆ ತುಂಬ ಕಡಿಮೆ ಆಗ್ತದೆ ಈಗ ಕಿಡ್ನಿಯಲ್ಲಿ ಕಲ್ಲಾಗೋದು ನೀರು ಹೆಚ್ಚಿಗೆ ಕುಡಿತಾ ಇರ್ತೀವಿ ಕೆಲವರಿಗೆ ಇನ್ನು ವಾಟರ್ ರೆಸ್ಟ್ರಿಕ್ಷನ್ ಇರ್ತದೆ ಅಂಥ ಪೇಷೆಂಟ್ಗಳು ಏನು ಮಾಡೋಕ್ಕಾಗಲ್ಲ ಡಾಕ್ಟರ್ಗಳನ್ನ ಸಲಹೆ ಪಡ್ಕೊಂಡು ವಾಟರ್ ರೆಸ್ಟ್ರಿಕ್ಷನ್ ಏನು ಅಂತಂದರೆ ಹಾರ್ಟಲ್ಲಿ ಏನೋ ತೊಂದರೆ ಲಂಗ್ಸಲ್ಲಿ ಏನೋ ತೊಂದರೆ ಎತ್ತಿಗೆ ಹೆಚ್ಚು ನೀರು ಕುಡಿಬಾರ್ದು ಕಿಡ್ನಿ ಡ್ಯಾಮೇಜ್ ಆಗೋಗ್ಬಿಟ್ಟಿದೆ ಎತ್ತಿ ನೀರು ಕುಡಿಬಾರ್ದು ಅಂತ ಹೇಳೋ ಪೇಷೆಂಟ್ಗಳಿಗೆ ಕುಡಿಬಾರ್ದು ನೀರು ಹೆಚ್ಚಿಗೆ ಸೊ ಅದು ಬಿಟ್ಟರೆ ಪಿತ್ತಕೋಶದಲ್ಲಿ ಅಥವಾ ಪ್ಯಾನ್ಕ್ರಿಯಸಲ್ಲಿ ಕ್ವಾ ಕಲ್ಲುಗಳು ಯಾಕಾಗುತ್ತೆ ಮೋಸ್ಟ್ ಆಫ್ ದ ಟೈಮ್ಸ್ ಅದು ಮೆಟಬಾಲಿಕ್ ರಿಲೇಟೆಡ್ ಇರ್ತದೆ ಕೆಲವು ಸಲ ಇನ್ಫೆಕ್ಟೆಡ್ ರಿಲೇಟೆಡ್ ಇರ್ತದೆ ಬ್ಲಡರ್ ಇನ್ಫೆಕ್ಷನು ಅಥವಾ ಪ್ಯಾನ್ಕ್ರೆಟಿಕ್ ಇನ್ಫೆಕ್ಷನ್ ಆಗಿದ್ದರೆ ಪ್ಯಾನ್ಕ್ರೆಟಿಕ್ ಸ್ಟೋನ್ಸು ಅಥವಾ ಗಾಲ್ ಬ್ಲಡರ್ ಸ್ಟೋನ್ಸ್ ಆಗುವಂಥ ಸಾಧ್ಯತೆ ಇರ್ತದೆ ಅವಕ್ಕೆ ಏನೋ ವಿಡ್ಡ್ರಾ ಮಾಡೋದು ಅಥವಾ ಬರದೇ ಇರೋ ಥರ ನೋಡೋವಂಥದ್ದು ಚಾನ್ಸಸ್ ತುಂಬ ಕಡಿಮೆ ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ ಈಗ ಮೋಸ್ಟ್ ಆಫ್ ದ ಟೈಮ್ಸ್ ಕೊಲೆಸ್ಟ್ರಾಲ್ ಆ್ಯಂಡ್ ಬೈಲ್ ಸಾಲ್ಟ್ಸ್ ಏನೋ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ ಬ ಪಿತ್ತಕೋಶದಲ್ಲಿ ಪಿತ್ತ ಕೋಶದಲ್ಲಿ ಕಲ್ಲಾಗೋಕ್ಕೆ ಕೊಲೆಸ್ಟ್ರಾಲ್ ಅನ್ನೋದು ನಾರ್ಮಲಾಗಿ ನಮ್ಮ ದೇಹದಲ್ಲಿ ಇದ್ದೇ ಇರ್ತದೆ ಅದೇ ರೀತಿಯಲ್ಲಿ ಬೈಲ್ ಸಾಲ್ಟ್ಸ್ ಲವಣಗಳು ಪಿತ್ತ ಲವಣಗಳು ಅಂತ ನಾವು ಏನು ಹೇಳ್ತೀವಿ ಅದು ನಾರ್ಮಲಾಗಿ ಇರಲೇಬೇಕು ಅದರೊಂದು ರೇಷ್ಯೋ ಇರ್ತದೆ ಕೊಲೆಸ್ಟ್ರಾಲ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ದರೆ ಇದು ಒನ್ ಪರ್ಸೆಂಟ್ ಇರ್ತದೆ ಟ್ವೆಂಟಿ ಫೈವ್ ಇಸ್ಟು ಒನ್ ಆ ರೇಂಜಲ್ಲೇ ಇರಬೇಕು ಅದು ಅಬ್ನಾರ್ಮಲಿಟಿ ಆದರೂ ಕೊಲೆಸ್ಟ್ರಾಲ್ ರಿಚ್ ಸ್ಟೋನ್ಸ್ ಆರ್ ಬೈಲ್ ಸ್ಟಾಲ್ಸ್ ರಿಚ್ ಸ್ಟೋನ್ಸ್ ಅಂತ ಆಗ್ಬೋದು ಇವೆಲ್ಲ ಆಗಿ ನಾವು ಯಾಕೆ ಈ ಪರೀಕ್ಷೆಗಳು ಮಾಡಬೇಕು ಕ್ಯಾಂಪ್ ಯಾಕೆ ಮಾಡಬೇಕು ಜನಗಳಿಗೆ ಅರಿವು ಸಿಕ್ಕೋದ್ರಿಂದ ಏನು ಅಡ್ವಾಂಟೇಜ್ ಅಂತಂದರೆ ತುಂಬ ಬೇಗ ರೆಕಗ್ನೈಸ್ ಮಾಡಿದ್ರೆ ಟ್ರೀಟ್ಮೆಂಟು ಭಾಳ ಸುಲಭ ಆಗ್ತದೆ ಸುಲಭ ಆದರೆ ಈಸಿಯೇ ಈಗ ಮ್ಯಾನೇಜ್ಮೆಂಟ್ ಈಸಿ ಟ್ರೀಟ್ಮೆಂಟ್ ಈಸಿ ಆ್ಯಂಡ್ ಪೇಷೆಂಟ್ಸ್ ಸಫರಿಂಗ್ ತುಂಬ ಕಡಿಮೆ ಆಗ್ತದೆ ಎಷ್ಟೋ ಸಲ ಪೇಷೆಂಟ್ಸ್ಗಳು ತುಂಬ ಕ್ರಿಟಿಕಲ್ ಆಗಿ ಬ್ಯಾಡ್ ಶೇಪಲ್ಲಿ ನಮಗೆ ಹಾಸ್ಪಿಟಲಲ್ಲಿ ರೀಚ್ ಆಗ್ತಾರೆ ಅಂಥ ಪರಿಸ್ಥಿತಿನ ಅವಾಯ್ಡ್ ಮಾಡೋಕ್ಕೋಸ್ಕರ ಈ ಥರದೊಂದು ಆನ್ಯುವಲ್ ಹೆಲ್ತ್ ಚೆಕಪ್ ಆಗಲಿ ಕ್ಯಾಂಪ್ಗಳಾಗಲಿ ನಾವು ಕಂಡಕ್ಟ್ ಮಾಡ್ತಾ ಬರ್ತಿದ್ದೀವಿ ಇದು ನಮ್ಮ ಹಾಸ್ಪಿಟಲ್ ಹಿಸ್ಟ್ರಿ ಮೋರ್ ದನ್ ಟ್ವೆಂಟಿ ಫೈವ್ ಇಯರ್ಸ್ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ಇವಾಗ ನಾವು ಹಾಸ್ಪಿಟಲಲ್ಲಿ ನಿರಂತರವಾಗಿ ಹಲವಾರು ರೀತಿಯಲ್ಲಿ ಕ್ಯಾಂಪ್ಗಳು ಮಾಡ್ತಾ ಬಂದಿದ್ದೀವಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಂದ ಹಿಡಿದು ಸಿಂಪಲ್ ಜನರಲ್ ಹೆಲ್ತ್ ಕ್ಯಾಂಪು ಗೈನೆಕ್ ರಿಲೇಟೆಡ್ ಕ್ಯಾಂಪು ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ ಈ ಥರದ್ದು ನಾನ್ ಸ್ಟಾಪ್ ಬೇರೆ ಬೇರೆ ರೀತಿಯಲ್ಲಿ ಜನಗಳನ್ನ ಮುಟ್ಟುವಂಥ ಒಂದು ಪ್ರಯತ್ನ ನಾವು ಮಾಡ್ತಿದ್ದೀವಿ ಈಗ ಈಗ ನಮ್ಮ ಹಾಸ್ಪಿಟಲ್ ಪ್ರಮೋಟ್ ಮಾಡಬೇಕು ಇನ್ನೊಂದು ಮಾಡಬೇಕು ಅನ್ನೋ ಉದ್ದೇಶ ಏನಿರಲ್ಲ ಇದರಲ್ಲಿ ಇದು ಪ್ರಮೋಷನ್ ಮೀರಿ ನಾವು ಬೆಳೆದಿರೋದು ಇರೋದರಿಂದ ನಮಗೆ ಒಂದು ಗೌರವ ಸ್ಥಾನಮಾನ ಒಂದು ಸಮಾಜದಲ್ಲಿ ಒಂದು ಘನತೆ ಸಿಕ್ಕಿದೆ ಅದಕ್ಕೋಸ್ಕರ ಸಮಾಜಕ್ಕೆ ನಾವು ವಾಪಸ್ ಏನಾದರೂ ಕೊಡಬೇಕು ಅನ್ನೋ ರೀತಿಯಲ್ಲಿ ಈ ತರದೊಂದು ಕ್ಯಾಂಪ್ ಮಾಡ್ತಾ ಇದೀವಿ ಒಂದೊಂದು ಪೇಷಂಟ್ಗೆ ಇವತ್ತು ಒಂದು ಎಲ್ಲ ನಮ್ಮ ಸರ್ವಿಸ್ ತಗೊಂಡ್ರೆ ಒಂದು ಕ್ಲೋಸ್ ಟು ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ನನಗೆ ಖರ್ಚು ಬರುತ್ತೆ ಇವತ್ತಿನ ದಿವಸದಲ್ಲಿ ಆ ಖರ್ಚು ನಮಗೆ ಏನು ಬೇರೆ ಯಾವುದೋ ಉದ್ದೇಶ ಇಟ್ಕೊಂಡು ಮಾಡುವಂಥದ್ದಲ್ಲ ಪೇಷಂಟ್ಗಳಿಗೆ ಅನುಕೂಲ ಆಗುತ್ತೆ ಏನು ರೆಕಗ್ನೈಸ್ ಆದರೆ ಅದನ್ನು ಟ್ರೀಟ್ ಮಾಡೋದು ಸುಲಭ ಸಣ್ಣ ಕಲ್ಲುಗಳಿದ್ರೆ ಮದ್ದಲ್ಲೇ ಔಷಧಿಗಳಲ್ಲೇ ಗುಣ ಮಾಡಬಹುದು ದೊಡ್ಡ ಕಳ್ಳಗಳಾಗ್ಬಿಟ್ಟಿದೆ ಬೇರೆ ಏನು ಮಾಡಬೇಕು ಅದಕ್ಕೆ ಏನೋ ಟ್ರಿಪ್ಸಿ ಅಡ್ವೈಸ್ ಮಾಡಬೇಕಾ ಆರ್ ಐ ಆರ್ ಎಸ್ ಅಡ್ವೈಸ್ ಮಾಡಬೇಕಾ ಬೇರೆ ಏನೋ ಯು ಆರ್ ಎಸ್ ಅಂತ ಅಡ್ವೈಸ್ ಮಾಡಬೇಕಾ ಅದನ್ನ ಪ್ರಕಾರ ಅಡ್ವೈಸ್ ಮಾಡಿ ಇವತ್ತಿನ ದಿವಸದಲ್ಲಿ ಕೆಲವು ಪೇಷಂಟ್ಸ್ಗಳು ಸರ್ಜಿಕಲ್ ಪೇಷೆಂಟ್ಸ್ಗಳಾಗಿ ಕನ್ವರ್ಟ್ ಆಗಿದ್ದಾರೆ ಅಂಥ ಪೇಷೆಂಟ್ಗಳಿಗೆ ಸರ್ಜಿಕಲ್ ಕಾಸ್ಟ್ ಇಲ್ಲದೆ ಆಪ್ರೇಟ್ ಮಾಡ್ಕೊಳ್ಳೋದು ಅಂದರೆ ಈಗ ನಾನು ಸರ್ಜನ್ ಆಗಿದ್ದರೆ ನನ್ನ ಸರ್ಜರಿ ಫೀಸ್ ಇಲ್ಲ ಆಸ್ಪತ್ರೆ ಫೀಸ್ ತುಂಬ ಸಾಕು ನಾನು ಮಾಡ್ಕೊಡ್ತೀನಿ ಕಷ್ಟದಲ್ಲಿ ಇರೋವಂಥ ಬಂದಿರ್ತಾರೆ ಆ ಪೇಷಂಟ್ಗಳಿಗೆ ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶ ಅದೇ ರೀತಿಯಲ್ಲಿ ನನ್ನ ಜೊತೆಯಲ್ಲಿ ಇವತ್ತು ಡಾಕ್ಟರ್ ಪುಣ್ಯಾವತಿ ಅವರಿದ್ದಾರೆ ಡಾಕ್ಟರ್ ಕುಶಲ್ ಅವರು ಯೂರಾಲಜಿಸ್ಟ್ ಇದ್ದಾರೆ ಡಾಕ್ಟರ್ ಅನಿಲ್ ಕುಮಾರ್ ಅಂತ ಫಿಸಿನಿಯರ್ ಫಿಸಿಷಿಯನ್ ಇದ್ದಾರೆ ಡಾಕ್ಟರ್ ನಿಶೋರ್ ಅಂತ ಫಿಸಿಷಿಯನ್ ಇದ್ದಾರೆ ಅವ್ರ ಜೊತೆ ನಮ್ಮ ಬೇರೆ ರೆಸಿಡೆನ್ಸ್ ಡಾಕ್ಟರ್ಸ್ ಇದ್ದಾರೆ ಒಂದು ಇಬ್ಬರು ಮೊರ್ ಅದರಲ್ಲಿ ಡಾಕ್ಟರ್ ರಕ್ಷಿತಾ ಅಂತ ಇದ್ದಾರೆ ಇವರೆಲ್ಲರೂ ಕೆಲಸ ಮಾಡ್ತಾರೆ ನೀವು ಇಷ್ಟು ಜನ ಕೆಲಸ ಮಾಡಿ ನಮ್ಮ ಸಿಬ್ಬಂದಿ ನಲವತ್ತೈವತ್ತು ಜನ ಎಲ್ಲ ಪೇಷಂಟ್ಗಳಿಗೆ ಸರ್ವಿಸ್ಗೆ ಇವತ್ತು ಕೆಲಸ ಮಾಡಿದ್ದಾರೆ ಈಗಾಗಲೇ ಮೋರ್ ದೆನ್ ಹಂಡ್ರೆಡ್ ರಿಜಿಸ್ಟ್ರೇಷನ್ ಆಗಿದೆ ಇವತ್ತು ಬರೀ ಇನ್ನೂ ಹನ್ನೊಂದುವರೆ ಅನಿಸುತ್ತೆ ಇನ್ನೂ ಎರಡು ಗಂಟೆವರೆಗೂ ಇರುವಾಗ ಇನ್ನೊಂದು ಮುನ್ನೂರು ನಾನ್ನೂರು ಜನ ರಿಜಿಸ್ಟರ್ ಆಗ್ಬೋದು ಅನ್ನೋ ಒಂದು ಸೂಚನೆ ಇವತ್ತು ಏಪ್ರಿಲ್ ಹನ್ನೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಮಧ್ಯ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಪುಣ್ಯ ಆಸ್ಪತ್ರೆ ಬಸವೇಶ್ವರನಗರದಲ್ಲಿ ಆಯೋಜಿಸಿರುವಂತಹ ಫ್ರೀ ಸ್ಟೋನ್ ಹೆಲ್ತ್ ಕ್ಯಾಂಪ್ ಅಂದರೆ ಕಿಡ್ನಿ ಸ್ಟೋನ್ಸ್ ಇರ್ಬೋದು ಅಥವಾ ಗಾಲ್ ಬಡರ್ ಸ್ಟೋನ್ಸು ಸ್ಟೋನ್ಸ್ ಅಂದರೆ ಪಿತ್ತಕೋಶದಲ್ಲಿ ಕಲ್ಲು ಅಥವಾ ಕಿಡ್ನಿನಲ್ಲಿ ಕಲ್ಲಿದರೆ ಪ್ಯಾಂಕ್ರೆಟಿಕ್ ಅನ್ನೋ ಗ್ಲ್ಯಾಂಡಲ್ಲಿ ಕಲ್ಲಿದ್ರೆ ಕ ದೇಹದಲ್ಲಿ ಎಲ್ಲೇ ಕಲ್ಲಿದ್ರು ಅದಕ್ಕೆ ಉಚಿತವಾದ ಒಂದು ಎಕ್ಸ್ಪರ್ಟ್ ಕನ್ಸಲ್ಟೇಷನು ಜೊತೆಗೆ ಅದಕ್ಕೆ ಇವ್ಯಾಲ್ಯೇಷನ್ ಅಂದರೆ ಕಲ್ಲು ಇದೆಯಾ ಇಲ್ವ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಅಲ್ಟ್ರಾಸೌಂಡು ಬ್ಲಡ್ ಟೆಸ್ಟ್ಗಳು ಇದನ್ನೆಲ್ಲ ಉಚಿತವಾಗಿ ಮಾಡ್ತಾ ಇದ್ದೀವಿ ಸುಮಾರು ಐದು ಸಾವಿರಕ್ಕೆ ಹೆಚ್ಚು ಇನ್ವೆಸ್ಟಿಗೇಷನ್ಸು ಪ್ರತಿಯೊಂದು ಪೇಷಂಟ್ಗೂ ಉಚಿತವಾಗಿ ಮಾಡೋದ್ರಿಂದ ಇದೊಂದು ಇವ್ಯಾಲ್ಯೂಯೇಷನ್ ಮಾಡೋದು ಉದ್ದೇಶ ಏನಂದರೆ ಒಂದು ಈ ಥರದ್ದು ಸ್ಟೋನ್ ಫಾರ್ಮೇಷನ್ ಆಗೋದನ್ನು ಎಷ್ಟೋ ಪೇಷಂಟ್ಗಳಿಗೆ ತಪ್ಪಿಸ್ಬೋದು ಯಾವ ರೀತಿ ತಪ್ಪಿಸ್ಬೋದು ಅಂದರೆ ಒಂದು ಜೀವನ ಶೈಲಿಯಲ್ಲಿ ವ್ಯತ್ಯಾಸ ಮಾಡುವಂಥದ್ದು ಮತ್ತು ಆಹಾರ ಪದ್ಧತಿಯಲ್ಲಿ ವ್ಯತ್ಯಾಸ ಮಾಡೋದ್ರಿಂದ ಸ್ಟೋನ್ ಫಾರ್ಮೇಷನನ್ನೇ ಆಗದೇ ಇರೋ ಥರದ್ದು ನೋಡಿಕೊಳ್ಳೋ ಸಾಧ್ಯತೆ ಇರೋದ್ರಿಂದ ಆ ಒಂದು ತಿಳಿ ಹೇಳುವಂಥ ಒಂದು ಪ್ರಯತ್ನವೂ ಇಲ್ಲಿ ಆಗ್ತಾ ಇದೆ ಜೊತೆಗೆ ಒಂದು ವೇಳೆ ಇಲ್ಲಿ ಉಚಿತ ಉಚಿತವಾದ ಶಿಬಿರದಲ್ಲಿ ಬಂದಿರೋವಂಥ ಪೇಷಂಟ್ಸ್ಗೆ ಏನಾದರೂ ಸರ್ಜರಿ ಬೇಕಾಗಿದ್ದರೆ ಅಥವಾ ಸ್ಟೋನ್ಗೆ ಟ್ರೀಟ್ಮೆಂಟ್ ಬೇಕಾದರೆ ತುಂಬ ಡಿಸ್ಕೌಂಟೆಡ್ ಕಾಸ್ಟ್ಗೆ ಚಿಕಿತ್ಸೆನ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ ಜೊತೆಗೆ ಇವತ್ತಿನ ದಿವಸ ಡಾಕ್ಟರ್ ನಾಗರಾಜ್ ಅವರು ಮತ್ತು ಎ ಲ್ಯಾಪ್ರೋಸ್ಕೋಪಿಕ್ ಸರ್ಜನು ಡಾಕ್ಟರ್ ಕಿಶೋರ್ ಅಂತ ಅಂದ್ಬಿಟ್ಟು ಎ ಸೀನಿಯರ್ ಯುರಾಲಜಿಸ್ಟು ಮತ್ತು ಇನ್ನೊಬ್ರು ಡಾಕ್ಟರ್ ನೆಫ್ರಾಲಜಿಸ್ಟ್ ಒಬ್ಬರಿದ್ದಾರೆ ಡಾಕ್ಟರ್ ನಿಶೋರ್ ಅಂತ ಜನರಲ್ ಫಿಸಿಷನು ಹೀಗೆ ಹಲವಾರು ಸ್ಪೆಷಾಲಿಟಿ ಡಾಕ್ಟರ್ಸ್ ಇವತ್ತು ಉಚಿತವಾಗಿ ಎಕ್ಸ್ಪರ್ಟ್ ಒಪಿನಿಯನ್ ಕೊಡ್ತಾ ಇದ್ದಾರೆ ಸುಮಾರು ಜನಕ್ಕೆ ಸುಮಾರು ಮೋರ್ ದೆನ್ ಒಂದು ಐವತ್ತರವತ್ತು ಪೇಷೆಂಟ್ ಈಗಾಗಲೇ ಅದನ್ನು ಉಚಿತವಾದ ಒಂದು ಸೇವೆಯನ್ನು ಪಡೆದುಕೊಂಡಿರ್ತಾರೆ ಇನ್ನೊಂದಷ್ಟು ಜನ ಈಗ ಇವ್ಯಾಲ್ಯೂಯೇಷನ್ಗೆ ಕೆಳಗಡೆ ಅಲ್ಟ್ರಾಸೌಂಡ್ಗೆ ಕೂತ್ಕೊಂಡಿದ್ದಾರೆ ಸೊ ಇವತ್ತು ಸಂಜೆವರೆಗೂ ಹೋಗ್ಬೋದು ಅಂತ ಕಾಣುತ್ತೆ ಯಾಕಂದರೆ ಎರಡು ಗಂಟೆ ಅಂತ ನಾವು ಹೇಳಿದ್ರು ಸಹ ಬಂದಿರೋಂಥ ಎಲ್ಲ ಪೇಷೆಂಟ್ಗೂ ನಾವು ಸರ್ವಿಸ್ ಮಾಡಬೇಕಾಗಿರೋದ್ರಿಂದ ಸಂಜೆವರೆಗೂ ಪೂರ್ಣ ಪ್ರಮಾಣದಲ್ಲಿ ಸರ್ವಿಸ್ ಮಾಡ್ತಾ ಇದ್ದೀವಿ ಇದನ್ನು ಸತತವಾಗಿ ಕಳೆದ ಇಪ್ಪತ್ತೈದು ವರ್ಷದಿಂದ ನಾವು ಮಾಡ್ತಾನೆ ಬಂದಿದ್ದೀವಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು ಮಹಿಳೆಯರಲ್ಲಿ ಉಚಿತವಾದ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿರುವಂಥದ್ದು ಕ್ಯಾನ್ಸರ್ ಸ್ಕ್ರೀನಿಂಗ್ ಮಹಿಳೆಯಲ್ಲಿ ಸ್ತನ ಕ್ಯಾನ್ಸರು ಮತ್ತು ಸರ್ವೈಕಲ್ ಕ್ಯಾನ್ಸರು ಜ ಫೈಬ್ರಾಡ್ ರಿಲೇಟೆಡಾಗಿ ಮಾಡಿರುವಂಥದ್ದು ಈ ಥರದ ಹಲವಾರು ಉಚಿತವಾದ ಕ್ಯಾನ್ಸರ್ ಸ್ಕ್ರೀನಿಂಗ್ ಸಹ ನಾವು ಮಾಡಿದ್ದೇವೆ ಸೊ ಇದನ್ನು ಬ್ಲಡ್ ಡೊನೇಷನ್ ಕ್ಯಾಂಪು ಮತ್ತು ಮಕ್ಕಳಲ್ಲಿ ಹಿಮೋಗ್ಲೋಬಿನ್ ಚೆಕ್ ಮಾಡುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿ ಚೆನ್ನಾಗಿಲ್ದೇ ಇರೋದ್ರಿಂದ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ ಅಂಥ ಮಕ್ಕಳಲ್ಲಿ ಸ್ಕ್ರೀನಿಂಗ್ ಮಾಡಿ ಅವರಿಗೆ ಐರನ್ ಸಪ್ಲಿಮೆಂಟೇಷನ್ಸ್ ಈ ಥರದ್ದು ಇದ್ದೀವಿ ಜೊತೆಗೆ ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪಲ್ಲಿ ಡಿಟೆಕ್ಟ್ ಆದಂಥವ್ರಿಗೆ ಡಿಸ್ಕೌಂಟೆಡ್ ಕಾಸ್ಟಲ್ಲಿ ಸರ್ವಿಸ್ ಮಾಡುವಂಥದ್ದು ಅಥವಾ ಅವರನ್ನು ಒಳ್ಳೆ ಸೆಂಟ್ರಿಗೆ ಕಿದ್ವಾ ಇರ್ಬೋದು ಅಂತ ಕಡೆ ಕಳಿಸಿ ಅವರಿಗೆ ಸಂಪೂರ್ಣ ಪ್ರಮಾಣದಲ್ಲಿ ಒಂದು ಟ್ರೀಟ್ಮೆಂಟ್ ಮಾಡಿ ನಡೀತಾ ಇದೆ ಈಗ ಪ್ರತಿ ತಿಂಗಳಲ್ಲೂ ಆಲ್ಮೋಸ್ಟ್ ಒಂದಲ್ಲ ಒಂದು ಕಡೆ ಕ್ಯಾನ್ಸರ್ ಸ್ಕ್ರೀನಿಂಗ್ ಅವೇರ್ನೆಸ್ನ ಮಾಡ್ತಾ ಬಂದಿದ್ದೀವಿ ಜೊತೆಗೆ ಎವ್ರಿ ಡೇ ಒ ಪಿ ಡಿನಲ್ಲಿ ಇವತ್ತಿನ ದಿವಸ ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಗರ್ಭಕೋಶದ ಬಾಯಿ ಕ್ಯಾನ್ಸರ್ ತುಂಬ ಜಾಸ್ತಿ ಇದೆ ನಮ್ಮ ದೇಶದಲ್ಲಿ ಸೊ ಹೆಣ್ಮಕ್ಳಲ್ಲಿ ಆಗಲಿ ಗಂಡು ಆಗಲಿ ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷದೊಳಗಡೆ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಮುಂದೆ ಬರುವಂಥ ಕಾಯಿಲೆಗಳನ್ನು ತಪ್ಪಿಸೋ ಸಾಧ್ಯತೆ ಇರೋದರಿಂದ ವ್ಯಾಕ್ಸಿನೇಷನ್ ಅವೇರ್ನೆಸ್ ಸಹ ಇಲ್ಲಿ ಕೊಡ್ತಾ ಇದ್ದೀವಿ ಮತ್ತು ಕಾಲೇಜ್ಗಳಲ್ಲಿ ಹೋಗಿ ನಾವು ಪರ್ಸನಲ್ಲಿ ವೈಯಕ್ತಿಕವಾಗಿ ಒಂದು ಅವೇರ್ನೆಸ್ ಕೊಡುವಂಥದ್ದು ಮೆನ್ಸ್ಟ್ರಲ್ ಹೈಜೀನ್ ಬಗ್ಗೆ ಒಂದು ಅವೇರ್ನೆಸ್ ಕೊಡುವಂಥದ್ದು ಮತ್ತು ಇವತ್ತಿನ ದಿವಸ ಕಾಲೇಜ್ಗೆ ಹೋಗುವಂಥ ಗಂಡು ಮಕ್ಕಳಿರಲಿ ಹೆಣ್ಮಕ್ಳಿರಲಿ ಎಲ್ಲೋ ಒಂದು ಕಡೆ ಒಂದು ಏನೋ ಡ್ರಗ್ ಅಬ್ಯೂಸ್ ಅಂತ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿರುವಂಥದ್ದು ಇದು ಸುಮಾರು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇರುವಂಥ ಅನಾಹುತಗಳಾಗ್ತಾ ಇದ್ದಾವೆ ಸೊ ಅದನ್ನು ತಪ್ಪಿಸ್ಲಿಕ್ಕೆ ಅದನ್ನು ಒಂದು ಅವೇರ್ನೆಸ್ ಮಾಡ್ತಾ ಇದ್ದೀವಿ ಕಾರ್ಯಕ್ರಮಗಳು ಹೀಗೆ ಸಾಕಷ್ಟು ಕಾರ್ಯಕ್ರಮಗಳು ಮಾಡಿದ್ದೀವಿ ಇಲ್ಲಿ ಲೋಕಲ್ ಆಗಿ ಇರುವಂಥ ಎಲ್ಲ ಶಾಸಕರಿರ್ಬೋದು ಪೊಲಿಟಿಕಲ್ ಲೀಡರ್ಸ್ ಇರ್ಬೋದು ನಮಗೆಲ್ಲ ಥರದಲ್ಲೂ ಸಹಕಾರ ಮಾಡಿದ್ದಾರೆ ನಮ್ಮ ಅಲ್ಲಿ ಸೇವೆ ಮಾಡ್ಕೊಂಡೋಗಿರೋವಂಥ ಇಪ್ಪತ್ತೈದು ವರ್ಷದಿಂದ ಇರುವಂಥ ಒಂದು ಪೇಷಂಟ್ ಡಾಟಾ ನಮ್ಮ ಹತ್ರ ಇರೋದ್ರಿಂದ ಇವತ್ತಿಗೂ ಸಹ ನಾವು ಯಾವುದೇ ಉಚಿತ ಕಾರ್ಯಕ್ರಮ ಈ ಥರ ಹೆಲ್ತ್ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಇದೆ ಅಂತ ಒಂದು ಮೆಸೇಜ್ ಕಳಿಸಿದ್ರು ಸುಮಾರು ಜನ ಬಂದು ಈ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾರೆ ಯಾಕೆಂದರೆ ಇಲ್ಲಿ ಕ್ವಾಲಿಟಿ ಸರ್ವಿಸ್ ಇದೆ ಒಂದು ಕಮಿಟ್ಮೆಂಟ್ ಇಟ್ಕೊಂಡು ಕೆಲಸ ಮಾಡುವಂಥ ಡಾಕ್ಟರ್ಗಳಿದ್ದಾರೆ ಮತ್ತು ಪ್ಯಾರಾಮೆಡಿಕಲ್ ಸ್ಟಾಫ್ಸ್ ಎಲ್ಲ ಮಾಡ್ತಾ ಇರೋದ್ರಿಂದ ಅದರ ಅನುಭವ ಅವ್ರಿಗೆ ಸಾಕಷ್ಟು ಆಗಿದೆ ವರ್ಷದಲ್ಲಿ ಆಲ್ಮೋಸ್ಟ್ ನಾವು ಒಂದು ಐದರಿಂದ ಆರು ಇಲ್ಲಿ ಕ್ಯಾಂಪ್ ಮಾಡ್ತೀವಿ ಆಸ್ಪತ್ರೆಯಲ್ಲಿ ಹೊರಗಡೆ ಮತ್ತು ರೂರಲ್ ಏರಿಯಾದಲ್ಲಿ ಸ್ಕೂಲ್ಗಳಲ್ಲಿ ಸತತವಾಗಿ ತಿಂಗಳಲ್ಲಿ ಒಂದು ಎರಡು ಕ್ಯಾಂಪ್ಗಳು ಮಾಡ್ತಾ ಬಂದಿದ್ದೇವೆ ಮೇಡಮ್ ಬೆಂಗಳೂರಿನಲ್ಲಿ ಎಲ್ಲ ಖಾಸಗಿ ಆಸ್ಪತ್ರೆಗಳಿಂದ ಈ ರೀತಿ ಉಚಿತವಾಗಿ ಎಲ್ಲ ಕಾಯಿಲೆಗಳಿಗೆ ಒಂದು ಸಮಾಲೋಚನೆ ಇರಬಹುದು ಈ ರೀತಿ ನಿಮ್ಮಲ್ಲಿ ಸಾರ್ಥತೆ ಅನಿಸುತ್ತಾ ಇರ್ತದೆ ಖಂಡಿತ ಇದೊಂದು ದೊಡ್ಡ ಪ್ರಮಾಣದಲ್ಲಿ ಹೇಳ್ಬೇಕು ಅಂದರೆ ಒಂದು ಸಾರ್ಥಕತೆ ಇರುವಂಥ ಒಂದು ಕಾರ್ಯಕ್ರಮ ಇದರಿಂದ ನಮಗೆ ಆರ್ಥಿಕವಾಗಿ ಆಸ್ಪತ್ರೆಗೆ ಸಹಾಯ ಆಗುತ್ತೆ ಅನ್ನೋದೇನಿಲ್ಲ ನಮ್ಮ ಮನಸ್ಸಿಗೆ ನಮ್ಮ ಪ್ರೊಫೆಷನ್ಗೆ ಖಂಡಿತ ಒಂದು ಸಮಾಧಾನ ಕೊಡುವಂಥದ್ದು ಎಷ್ಟೋ ಜನಕ್ಕೆ ಕಷ್ಟದಲ್ಲಿರೋರಿಗೆ ಒಂದು ಸಾಕಾರ ಆಗುತ್ತೆ ಅಂತ ನನ್ನ ಭಾವನೆ ಇಲ್ಲದೆ ಹೋದರೆ ಯಾವ ಪೇಷಂಟ್ ಇವತ್ತು ಬರ್ತಿರ್ಲಿಲ್ಲ ಈ ಸೇವೆ ಮಾಡ್ಕೊಳ್ಳಿಕ್ಕೆ ಸೊ ಸುಮಾರು ಕ್ಯಾ ಈವನ್ ಕ್ಯಾನ್ಸರ್ ಸ್ಕ್ರೀನಿಂಗಲ್ಲೂ ಕಡಿಮೆ ಪ್ರಮಾಣದಲ್ಲಿ ಏನು ಬರೋದಿಲ್ಲ ಒಂದು ವುಮೆನ್ ಹೆಲ್ತ್ ಸ್ಕ್ರೀನಿಂಗ್ ಅಂತ ಜನ್ರಲ್ ಸ್ಕ್ರೀನಿಂಗ್ ಮಾಡಿದಾಗ ಸುಮಾರು ಎಂಟುನೂರು ಒಂಬೈನೂರು ಜನ ಹೆಣ್ಮಕ್ಳು ಬಂದು ಸ್ಕ್ರೀನಿಂಗ್ ಸರ್ವಿಸ್ ಮಾಡಿಸ್ಕೊಂಡು ಹೋಗಿದ್ದಾರೆ ಅವ್ರನ್ನ ಅಪ್ ಸಹ ನಾವು ಮಾಡ್ತೀವಿ ಸೊ ಇವತ್ತೊಂದು ದಿವಸ ಟ್ರೀಟ್ಮೆಂಟ್ ಮಾಡಿಬಿಟ್ವಿ ಬಿಟ್ವಿ ಅಂತೇನಲ್ಲ ಅವ್ರಿಗೇನೋ ಸಮಸ್ಯೆ ಇತ್ತು ಅಂದರೆ ಆ ತಕ್ಷಣವೇ ಬ ಅವ್ರನ್ನ ಫಾಲೋ ಅಪ್ ಮಾಡಿ ಅವರಿಗೆ ಸಂಪೂರ್ಣ ಪ್ರಮಾಣದಲ್ಲಿ ಟ್ರೀಟ್ಮೆಂಟು ದೊರಕೋ ಥರದಲ್ಲಿ ನಾವು ವ್ಯವಸ್ಥೆ ಮಾಡ್ತೀವಿ ಅಲ್ಲಿ ಫ್ರೀ ಫ್ರೀಮೆಟ್ ಮೆಡಿಕಲಿ ಜಾಯಿನ್ ಆಗಲಿಕ್ಕೆ ಮುಂಚೆ ಮೇಡ್ ಎಜುಕೇಷನ್ ಅಂತ ಇರುತ್ತೆ ಮಕ್ಕಳಿಗೆ ಸೊ ಅವರು ಆ ಟೈಮ್ನಲ್ಲಿ ತಿಳ್ಕೊಂಡು ಅದ್ರ ಬಗ್ಗೆ ಅರ್ಥ ಮಾಡಿಕೊಂಡು ಆ ನಂತರ ಮೆಡಿಕಲ್ ಕೂರ್ದಕ್ಕೆ ಹೋಗ್ಬೇಕು ಅನ್ನೋದಿರುತ್ತೆ ಸೊ ಅವರು ಮಾನಸಿಕವಾಗಿ ದೈಹಿಕವಾಗಿ ಪ್ರಿಪೇರ್ ಆಗುವಂಥ ಒಂದು ಪರಿಸ್ಥಿತಿಯಲ್ಲಿರ್ತಾರೆ ನಿಮ್ಮ ಟೆಸ್ಟ್ ಶಿಕ್ಷೀನಿ ಅದು ಒಂದು ಬಾಯ್ ಸೊ ಇವಾಗ ಬಂದಿರುವಂಥದ್ದು ಏನಂದರೆ ಈ ಪ್ರೀಮೇಡ್ ಎಜುಕೇಶನ್ ಟೈಮ್ನಲ್ಲಿ ಆಸ್ಪತ್ರೆ ಅಂದರೆ ಹೇಗಿರುತ್ತೆ ಪೇಷಂಟ್ ಜೊತೆ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಹೇಗೆ ಮಾತಾಡಬೇಕು ಹೇಗೆ ಟ್ರೀಟ್ಮೆಂಟ್ ಮಾಡ್ತಾರೆ ಹೇಗೆ ಇನ್ ಪೇಷಂಟ್ ಅಂದ್ರೇನು ಔಟ್ ಪೇಷಂಟ್ ಅಂದ್ರೇನು ಆಪರೇಷನ್ ತೆರ ಒಂದು ಬೇಸಿಕ್ ಓರಿಯೆಂಟೇಷನು ಇದನ್ನೆಲ್ಲ ನೋಡಿದ ಮೇಲೂ ಅವ್ರು ಅರ್ಥ ಮಾಡಿಕೊಂಡು ನಾನು ಮುಂದೆ ಡಾಕ್ಟರ್ ಆಗ್ಬೇಕಾ ಬೇಡುವಂಥ ಮಾಡೋ ಒಂದು ಸ್ಟೇಜ್ ಇದು ಇನ್ನೊಂದು ಹಾಸ್ಪಿಟ್ಲಿನಲ್ಲಿ ಇನ್ನೂ ಡಿಮಾಂಡ್ ಮಾಡಿ ಡಾಕ್ಟರ್ ಕೋರ್ಸ್ ಮಾಡಬೇಕು ಅಂತ ತುಂಬನೇ ಅಧ್ಯಕ್ಷ ಒಳ್ಳೆ ಆಸ್ಪತ್ರೆ ಎಲ್ಲ ಫ್ಯಾಲಿಟಿ ಚೆನ್ನಾಗಿದೆ ಅವರಿಗೆ ಹಾಸ್ಬೇಕು ಅಂತ ತುಂಬ ಒಲ್ಬಿಟ್ಕೊಂಡು ಇಷ್ಟಪಟ್ಟು ಡಾಕ್ಟರ್ ಇರ್ತಕ್ಕಂಥ ಬಂದಿರುವಂಥದ್ದು ನಾವು ಅವರಿಗೆ ಪರ್ಸನಲಿ ಒಂದು ಹತ್ತು ದಿವಸ ಟ್ರೈನಿಂಗ್ ಮಾಡ್ತೀವಿ ಅಂತಕೊಂಡು ಕೊಟ್ಟು ಆಸ್ಪತ್ರೆಯಲ್ಲಿ ಪುಣ್ಯ ಆಸ್ಪತ್ರೆಯಲ್ಲಿ ಟ್ರೈನಿಂಗ್ ಮಾಡ್ತೀವಿ ಟೆನ್ ಡೇಸ್ ಅದಕ್ಕೋಸ್ಕರನೇ ಡಾಕ್ಟರ್ ಎಲ್ಲ ನೀಟ ಮಾಡ್ಕೊಂಡು ಬಂದಿರುವಂಥದ್ದು ಇಲ್ಲಿಂದ ಹೋದ ನಂತರ ಅವ್ರು ಮೆಡಿಕಲ್ ಎಜುಕೇಷನ್ ಕಂಟಿನ್ಯೂ ಮಾಡ್ತಾರೆ ಬಹುಶಃ ಇಲ್ಲೇನೂ ನೀಟ್ as as I toured the ICU, and I was also able to see a unique operation of a tumor removal to go for testing. That was really interesting, and then this day I've been talking to a bunch of the patients, understanding what's wrong with them, how they're doing, and how I can help them. This really sets me up for patient care in the future, and I also today saw this. The hospital, Punya Hospital, has a special camp where they do free servicing. Today it was stone day, and they do free servicing, and I was able to talk to all the patients downstairs where they do the scanning for stones, and it was very interesting. I think what I've learned from the senior doctors here and what I've learned from this experience in general is just how hospitals are managed and run, how patient care is facilitated, and how it's made more efficiently. And I think I've also learned how I've also learned a lot of medical terms. I've learned a lot of ways that we, that people treat patients, and I think that's something to take back to America. The reason I came to India and Punya Hospital specifically is America, there's a lot of regulations and here you can, you can learn hands-on and it, the education system here allows you to be more hands-on without permits, regulations, rules, often.